SIDLAGHATTA samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ತಾಲೂಕು ಕುರುಬರ ಸಂಘದ ಪದಾಧಿಕಾರಿಗಳು ರಾಜ್ಯ ಸರ್ಕಾರದ ಶೈಕ್ಷಣಿಕ ಸಾಮಾಜಿಕ ಸಮೀಕ್ಷೆ ಕುರಿತು ಕುರುಬ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಕರಪತ್ರಗಳನ್ನು ಬಿಡುಗಡೆ ಮಾಡಿದರು. ಸಮೀಕ್ಷೆಯ ಜಾತಿ ಕಾಲಂನಲ್ಲಿ ಕುರುಬ ಎಂದು, ಕುಲ ಕಸುಬು ಕಾಲಂನಲ್ಲಿ ಕುರಿ ಮೇಯಿಸುವುದು ಎಂದು ಬರೆಸಲು ಮನವಿ.
ನನ್ನ ಹೆಸರು ರಾಮಾಂಜಿ ಅಂತ, ಶಿಡ್ಲಘಟ್ಟ ತಾಲೂಕು ಕುರುಬರ ಸಂಘದ ಸೆಕ್ರೆಟ್ರಿ. ಏನು ಈ ಕರ್ನಾಟಕ ಘನ ಸರ್ಕಾರ ಆಯೋಜಿಸಿರುವ ಜಾತಿ ಗಣತಿ ಪ್ರತಿ ಮನೆ ಮನೆಗೂ ಗಣಿತದಾರರು ಬಂದಾಗ ನಮ್ಮ ಕುರುಬ ಸಮಾಜದ ಬಂಧುಗಳು ಜಾತಿ ಅಂತ ಬಂದಾಗ ಕುರುಬ ಎಂದು ಬರೆಸಿ, ಧರ್ಮ ಎಂದು ಬಂದಾಗ ಹಿಂದೂ ಅಂತ ಬರೆಸಿ, ಕುಲಕಸಬು ಎಂದು ಬಂದಾಗ ಕುರಿ ಮೇಕೆ ಸಾಕಾಣಿಕೆದಾರರು ಅಂತ ಬರೆಸಿ, ಮತ್ತು ನಿಮ್ಮ ನಿಮ್ಮ ವ್ಯವಹಾರ ವಹಿವಾಟುಗಳು, ಯಾ ವಿದ್ಯಾಭ್ಯಾಸ, ಏನು ಆಸ್ತಿ ಇದೆ, ಎಲ್ಲ ನಿಮ್ಮಲ್ಲಿ ಏನಿದೆಯೋ ಅದನ್ನು ಮಾತ್ರ ನಮೂದಿಸಿ. ಉಪಜಾತಿಗಳು ಅಂತ ಬಂದಾಗ ಯಾವುದೇ ಕಾರಣಕ್ಕೂ ಉಪಜಾತಿಗಳು ಕುರುಬ, ಹಾಲು ಮತಸ್ಥ, ಹೊಸ ಕುರುಬ, ಹಳೆ ಕುರುಬ ಎಂದು ಯಾವುದೂ ನಮೂದಿಸಬೇಡಿ. ಬರೀ ಕುರುಬ ಎಂದೇ ನಮೂದಿಸಿ. ದಯವಿಟ್ಟು ಹಂಗ್ ಹಾಗೇ ನಮೂದಿಸಿ. ನಮಸ್ಕಾರ.
ರಾಜ್ಯ ಸರ್ಕಾರವು ಕೈಗೊಂಡಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಗಣತಿದಾರರು ತಮ್ಮ ಬಳಿ ಬಂದಾಗ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಕುರುಬ ಎಂದಷ್ಟೇ ಬರೆಸಿ ಎಂದು ಶಿಡ್ಲಘಟ್ಟ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಕೆ ಮಂಜುನಾಥ್ ಸಮುದಾಯದವರಲ್ಲಿ ಮನವಿ ಮಾಡಿದರು.
ನಾನು ಮಂಜುನಾಥ್ ಅಂತ, ಶಿಡ್ಲಘಟ್ಟ ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು. ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯೋದಿದೆ. ನಡೆಯೋ ಸಂದರ್ಭದಲ್ಲಿ ತಮ್ಮ ತಮ್ಮ ಮನೆಗಳಿಗೆ ಬಂದಾಗ ಹಿಂದೂ ಅಂತ ಹೇಳಿ, ಜಾತಿ ಅಂತ ಬಂದಾಗ ಕುರುಬ ಅಂತ ಬರ್ಸಿ, ಕುಲಕಸ್ಬು ಅಂತ ಬಂದಾಗ ಕುರಿ ಮತ್ತು ಮೇಕೆ ಸಾಕಾಣಿಕೆ ಅಂತ ಹೇಳಿ, ನಿಮ್ಮ ಶೈಕ್ಷಣಿಕ ಕೇಳಿದಾಗ ನೀವೇನು ಓದಿದ್ದೀರ ಅಷ್ಟು ಬರ್ಸಿ. ಜೊತೆಯಲ್ಲಿ ಯಾಕೆ ಈ ಕುರುಬ ಅಂತ ಬರ್ಸಿ ಅಂತ ಹೇಳ್ತಿದೀವಿ ಅಂದ್ರೆ, ಎಲ್ಲ ಕರ್ನಾಟಕದಲ್ಲೂ ಎಲ್ಲ ಸೇರಿ ಎಲ್ಲ ಒಂದೇ ಜಾತಿಯಾಗಿ ಹೆಸರಿಡಲಿ ಅನ್ನೋ ಒಂದು ಕಾರ್ಯಕ್ರಮ. ಯಾಕೆ ಅಂದ್ರೆ ನಾನಾ ರೀತಿಯಲ್ಲಿ ನಮ್ಮ ಜಾತಿಯನ್ನ ಉಚ್ಚರಿಸ್ತಾರೆ ಒಂದೊಂದು ಭಾಗದಲ್ಲಿ. ಹಳೆ ಕುರುಬ, ಹೊಸ ಕುರುಬ, ಹಾಲು ಮತ, ಜೇನು ಕುರುಬ, ಏನು ಈ ರೀತಿ ಹೇಳ್ಕೊಂಡು ಹೋಗ್ತಾರೆ. ಅದರಿಂದ ನಮ್ಮ ಜಾತಿ ಬಂದಾಗ ಬರೀ ಕುರುಬ ಅಂತ ಬರ್ಸಿ,
ಸುದ್ದಿಗಾರರೊಂದಿಗೆ ಮಾತನಾಡಿ, ಕುರುಬರನ್ನು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯಲ್ಲಿ ಕರೆಯುತ್ತಾರೆ. ಹಾಲು ಮತಸ್ಥರು ಹಳೆ ಕುರುಬ, ಹೊಸ ಕುರುಬ, ಜೇನು ಕುರುಬ, ಗೊಂಡ ಕುರುಬ, ಗೌಡ್ರು, ಕಾಡು ಕುರುಬ ಎಂಬಿತ್ಯಾದಿ ಹೆಸರುಗಳಲ್ಲಿ ಸಂಬೋಧಿಸುತ್ತಾರೆ. ಆದರೆ ಸಮೀಕ್ಷೆ ಸಮಯದಲ್ಲಿ ಧರ್ಮ ಹಿಂದೂ ಧರ್ಮವೆಂದು ಜಾತಿ ಕಾಲಂನಲ್ಲಿ ಕುರುಬ ಎಂದು ಮಾತ್ರ ಬರೆಸಿ, ಉಪಜಾತಿ ಕಾಲಂನಲ್ಲೂ ಕುರುಬ ಎಂದು ಮಾತ್ರವೇ ನಮೂದಿಸಿ, ಕುಲಕಸುಬು ಕಾಲಂನಲ್ಲಿ ಕುರಿ ಮೇಕೆ ಮೇಯಿಸುವುದು ಎಂದು ಬರೆಸಿ ಎಂದು ಮನವಿ ಮಾಡಿದ್ರು. ಮಿಕ್ಕಂತೆ ನಿಮ್ಮ ಶೈಕ್ಷಣಿಕ ಅರ್ಹತೆ, ಉದ್ಯೋಗ, ಆದಾಯ ಇನ್ನಿತರೆ ವಿಷಯಗಳ ಕಾಲಂನಲ್ಲಿ ವಾಸ್ತವ ವಿಚಾರವನ್ನು ನಮೂದಿಸಿ ಎಂದು ಮನವಿ ಮಾಡಿದ್ರು. ಪ್ರಧಾನ ಕಾರ್ಯದರ್ಶಿ ಎಂ ರಾಮಾಂಜನಪ್ಪ, ಉಪಾಧ್ಯಕ್ಷ ವೀರಾಪುರ ರಾಮಣ್ಣ, ಮುತ್ತುಕದಹಳ್ಳಿ ಮುನೇಗೌಡ, ಸುಬ್ರಮಣಿ ಸುಬ್ಬು, ಮಂಜುನಾಥ್ ಹಾಜರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.